ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳ ಮನುಷ್ಯ ಏ ಮಂಗ್ಯನ ಮಕ್ಕಳ, ನೀವು ಬಂದಂದ್ರೆ ನೋಡಿ ನಿಮ್ಮ ಮತ್ತ ನೀವು ಒಬ್ಬೊಬ್ರ ನಾವು ಅಪ್ಪನ ಮುಂದೆ ಹೇಳ್ತೀನಿ ಮತ್ತೆ ನಿಮ್ಮ ನಾವು ಅಪ್ಪನ ಮುಂದೆ ಹೇಳ ನಿಮ್ಗೆ ನಿಮ್ಮ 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 ಸುಮ್ಮನೆ ನಮ್ಮ ಬುರ್ತಗಡೆ ಕೂತ್ರೆ ಇವ್ರದೊಂದು ಕಿರಿಕಿರಿ. ನಾನು ಅದು ಹ್ಞೂ ನಾ ಅಪ್ಪನ ಕರ್ಕೊಂಡ್ ಬರ್ತಾನ, ಬರ್ರಿ ನೀವು ಇಲ್ಲಿ. ಏ ಏ ಏ ಯಪ್. ಏ ಬಿಡ್ರಿ, ಯಪ್ಪ ಯಪ್ಪ ಸಾತ್ನ ಬಿಡ್ರಿ ಯಪ್ಪ. ಬರ್ರಿ ನೀವು ಅಲ್ಲಿ ನಮ್ಮ ಓಣಿ ಕಡೆ ಬರ್ರಿ ನೀವು. ಒಂದೊಬ್ಬ ಬರ್ರಿ, ಒಬ್ಬ ನೋಡಿ ಹಂಗೆ ಮಾಡ್ತಾರೆ. ನಮ್ಮ ಮನೆ ಕಡೆ ಬರ್ರಿ, ಅಲ್ಲಿ ಬಂದು ನಮ್ಮ ಮನೆ ಕಡೆ ಬಾ ನೀವು ಹೇಳ್ತೀರ.
ಏ ಬಾಯ್ಲೆ.
ಹ್ಞೂ ನೀವು ನೀವು ನೋಡಿ ತಗೊಂಡು ಹೆಂಗೆ ಮಾಡ್ತಾರೆ ಇವ್ರು.
ಯಾವ ಹುಡುಗರು ಬಿಡ ಅದನ್ನ. ಇದು ಏನು ಕೆಲಸ ಮಾಡತ್ತಿ ಈಗ?
ಏನಿಲ್ರಿ, ಅಲ್ಲಿ ಸುಮ್ ಕೂತನ್ರಿ, ಇವ್ರು ಬೈಡಿ ಆತಾರ್ರಿ.
ಈ ಕೆಲಸಕ್ಕೆ ಬರ್ತೀನ ಹೊಲಕ್ಕೆ?
ಕೆಲ್ಸ ರೀ, ಕೆಲ್ಸಕ್ಕೆ ಬರ್ತಾನೆ ಕರೆ, ಅವ್ರನ್ನ ಬಡಿಬೇಕು ನೋಡ್ರಿ ಒಟ್ಟರ್ನು.
ಹಾ. ಇವ್ರು ಹಾ ಹುಡುಗರ್ನ ಆ ಬಡಿತ್ನಾಳ ಅವ್ರು.
ಹ್ಞೂ ರೀ.
ಏ ನಡ್ತಿರಲ್ಲ ನೀವು ಅದೇ ಕಡೆ.
ಹಾ ಆದ್ ನೋಡ್ರಿ, ನಿಮ್ಗೆ ಹೆಂಗ ಅಂತೀರಿ ನೋಡ್ರಿ ಗೌಡ್ರ ಅವ್ರ.
ನಮ್ಮ ಎರಿ ನೋಡಿಲ್ಲ?
ಹ್ಞೂ ರೀ.
ಏ ದೂರ ಹಂಗ್ಯಾಕ ನನಗೆ ಬರ್ಬೇಡ. ಅಲ್ಲಿ ಅಲ್ಲಿ ನಿಂದ್ರ, ಅಲ್ಲಿ ನಿಂದ್ರ. ಹಾ ಆಟ ನಮ್ಮ ಎರಿ ನೋಡಿಲ್ಲ?
ಹ್ಞೂ ನೋಡೀನ್ರಿ.
ಈಗ ನೀರು ತುಂಬ್ಕೊಂಬರ್ತಾನ ಹೋಗೋಣತ್ತ.
ಹ್ಞೂ ರೀ. ಹಾ ಆದಳ್ರಿ.
ಊಟ ಮಾಡಿಲ್ಲ ನಿಮ್ಮ ಮನ್ಯಾಗ?
ಹ್ಞೂ ಊಟ ಮಾಡೀನ್ರಿ.
ಮಾಡಿಯಾ?
ಹ್ಞೂ ರೀ.
ಇಲ್ಲಿ ಕುಂದ್ರ ಹಂಗಾರ ಇಲ್ಲಿ.
ಹ್ಞೂ ರೀ.
ನಾ ಹೋಗಿ ಬರ್ತೀನಂತ.
ಲಘು ಬರ್ರಿ ಬಂದೇವ್ರು ಕಾಣಿಸ್ತಾರೆ ಹುಡುಗರು.
ಏ ಅವ್ರಿಗೆ ಹೇಳ್ತಾನಲ್ಲ, ದೂರ ನಿಂದ್ರ, ದೂರ ಎಲ್ಲಿ ಹೋಗ್ಬೇಡ, ಇಲ್ಲೇ ಕುಂದ್ರ.
ಹ್ಞೂ ಅವ್ರು ಹೊಡ್ರಿ ಕರೆ ಬೆಳ್ರಿ. ಹ್ಞೂ ಹ್ಞೂ ರೀ.
ಹಾ ನಾ ಹೇಳ್ತನಲ್ಲ.
ಅವ್ರಿಗೆ ಹೇಳುವರಿ ಅವ್ರಿಗೆ. ಅಯ್ಯೋ ನೋಡಿ ತಗೊಂಡು ಮತ್ತೆ ಹಂಗ ಮಾಡ್ತಾರೆ ಅವ್ರ.
ಏ ಹುಡುಗರ ಜೋಡಿ ಏನ್ ಕೇಳ ಫೋನ್ ಇದು?
ನಾ ಬಂದ್ರಿ ಕೆಲ್ಸಕ್ಕೆ ಬರ್ದ್ರಿ ನಾ.
ಏ ಅವ್ರು ಕಡ್ತಾ ಹಾಕ್ತೀನಿ ನಡಿ.
ಮತ್ತೆ ಆಗ ಹೇಳಿದ್ರಿಲ್ಲ, ಮತ್ತೆ ಮತ್ತೆ ಬಂದ್ರಿ ಅವ್ರ.
ಏ ನಡ್ತಿರಲ್ಲ,
ಅರೆ ನೀವು ಅಲ್ರಿ, ನಾ ಕೆಲ್ಸಕ್ಕೆ ಅಲ್ಲ.
ಇಲ್ಲ ನಡಿ ನಡಿ, ದೂರ ದೂರ ನಡಿ ಬಾ. ಏ ದೂರ ದೂರ ಹಂಗ್ಯಾಕು? ಒಟ್ಟು ಅಲ್ಲಿ ಹೊಲದಾಗ ಹೆಸರು ಬೆಳೆ ಐತೆ, ಒಟ್ಟು ಹೆಸರು ಬೆಳೆ ಗೊಳೆ ಮಾಡುದ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಮಾಡ್ತೇನೆ ರೀ.
ಭಾಳ ಏನು ಕೆಲಸ ಇಲ್ಲ, ಒಂದ್ 8 ಎಕರೆ ಐತೆ.
ಹ್ಞೂ ರೀ. ಹ್ಞೂ ಅದನ್ನ ಹಿಡ್ಕೊಂಡು ನಿಂತಾರಿ, ಅದನ್ನ ವಾಜಕತ್ರಿ.
ಏ ದೂರ ದೂರ, ಏ ಬೇಡ ಹಂಗ, ಅಲ್ಲಿ ದೂರ. ಹಾ ನಡಿ ಬಾ.
ನಾವು ಕೆಲಸ ಭಾಳ ಮಾಡ್ತೇನೆ ರೀ ಗೌಡ್ರ.
ಭಾಳ ಮಾಡ್ತೀನ, ಭಾಳ ಏನಿಲ್ಲದ, ಒಂದ್ 8 ಎಕರೆ ಐತೆ, ಒಟ್ಟು ಹೆಸರು ತಪ್ಪಲ ಒಟ್ಟು ಗೊಳೆ ಮಾಡುದು.
ಹ್ಞೂ ರೀ. ಹ್ಞೂ 8 ಎಕರೆ ಐತ್ರಿ.
ದೂರ ಸರಿ ಆ ಕಡೆ.
ಇನ್ನ ದೂರ ಐತೇನ್ರಿ ಗೌಡ್ರ?
ಏ ಇಲ್ಲೇ ಈಗ ಒಂದು 3 ಕಿಲೋಮೀಟರ್ ಬಂದೇವ, ಇನ್ನೊಂದು 6 ಕಿಲೋಮೀಟರ್.
ಮತ್ತ ಆ ಹೊಲ ಅಂದಿದ್ರಲ್ಲ?
ಆ ಹೊಲದಾಗ ಎಲ್ಲ ಕೆಲಸ ಮುಗ್ದಾವ. ದೂರ ಸರಿ ಆ ಕಡೆ ಹಂಗ್ಯಾಕ ಮುಸ್ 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 ಹಂಗೆ.
ಅದ ಹೊಲಕ್ಕ ಸನಿ ಹಾಕಿತ್ತಲ್ರಿ ಅದ.
ಇದೇನು ದೂರನ? ಈಗ ಒಂದು 3 ಕಿಲೋಮೀಟರ್ ಬಂದೇವ, ಇನ್ನೊಂದು 6 ಕಿಲೋಮೀಟರ್, 9 ಕಿಲೋಮೀಟರ್ ನಮ್ಮ ಹೊಲ. 1 ಎಕರೆ ಬಂದು ನೀರಿಂದು ತತ್ರಾಣಿಗೆ ನೀವು ಕೈಯಾಗ ಕೊಡೋದು ಬೇಡ.
ಏನ್ರಿ ಗೌಡ್ರ?
ಒಂದು ಇದಕ್ಕೆ ಹೋಗಿ ಬರ್ತನಲ್ಲ.
ಉಚ್ಚಿ ಬೇಕ್ರಿ?
ಹಾಂ ಹಾಂ.
ಉಚ್ಚಿ ಮನೆ ಅನ್ರಿ? ನೀವು ಉಚ್ಚಿ ಅಲ್ಲಿ ಬತ್ತಲ ಹೋದ್ರಿ ಮನ್ಯಾಗ.
ಏ ಏ ವಾಸನೆ ಹೋಯ್ತಾರ.
ಏ, ಇಲ್ರಿ ಗೌಡ್ರ, ನಮ್ಮ ಮನಿ ಮಕ್ಳು ಎಲ್ಲ ದೊಡ್ಡ ಬಂದಿದ್ರಲ್ಲ, ಅವ್ರ ಒಟ್ರು ಮನ್ಯಾಗ ಉಚ್ಚಿ ಹೋಯ್ತಾರ್ರಿ.
ಹ್ಞೂ. ಏ ಸುಮ್ಮನೆ ನಿಂದ್ರೆ, ಹೋಗಿ ಬರ್ತಾನಂತ.
ಅದ್ ಹಿಡ್ಕೊಂತಾರ್ರಿ.
ಏ ಇದು ದೂರ ಸರಿ ಆ ಕಡೆ, ಮುಟ್ಟಬಾರ್ದು ಅದನ್ನ. ಏ ಏನ್ ನೋಡತ್ತಿ? ಅಲ್ಲಿ ನಿಂದ್ರ ರೋಡ್ ಮ್ಯಾಗ.
ಅಲ್ಲಿ ಗಾಡಿ ಭಾಳ ಬರ್ತಾರ, ಅಂಜಿಕ್ ಬರ್ತೈತ್ರಿ ನನಗ.
ಸರಿ, ಮುಟ್ಟಬಾರ್ದು, ದೂರ ನಿಂದ್ರ ಕಡೆ. ಅಲ್ಲಿ ನಿಂದ್ರ ಹೋಗು, ಇದಕ್ಕೆ ಹೋಗಿ ಬರ್ತೀನಿ.
ಅಲ್ಲಿ ಗಾಡಿ ಭಾಳ ಬರ್ತಾರ್ರಿ, ಅಂಜಿಕ್ ಬರ್ತದ್ರಿ ಅಲ್ಲಿ. ಗೌಡ್ರ, ಅಲ್ಲಿ ತತ್ರಾಣಿಗೆ ಬಿದ್ದಾರಿ, ಗಟ್ಟಿ ಹಿಡ್ಕೊರ.
ಏ ಏ ಏ ನಿಂದ್ರ ಏನೇ ಹಂಗ ನೋಡ್ಕೊತ ನಿಂದಿರ್ತಾರ.
ಅದಕ್ಕ ರೀ ದೊಡ್ಡ ಮಂದಿ ನೋಡ್ಬಾರ್ದೇವಿ, ಅಲ್ಲಿ ಮನ್ಯಾಗ ಹೋಯ್ತಾರ್ರಿ ಅವ್ರ.
ಹುಚ್ಚಾವ ನಡಿ. ಇದಾವಲ್ಲ.
ಇದಾರ.
ಹಾ.
ಮತ್ತೆ ಏನ್ ಕಸನ ಇರಲಿಲ್ಲ ಇಲ್ಲಿ.
ಏ ಕಸಾಲಿ ಹೆಸರು ಬೆಳೆ ಐತೆ.
ಹಾ ರೀ.
ಆ ಹೆಸರು ಬೆಳೆ ಒಟ್ಟು ಹೆಸರು ತೆಗ್ದೇವ.
ಹ್ಞೂ ರೀ. ಹ್ಞೂ ರೀ.
ಆ ಒಟ್ಟು ಬಳೆ ಹಾಕುದು ನೀನು ಆರ್ಸುದತ್ರನ.
ಇದನ್ನ ಹಾಕಿದ್ರಿ ಅದ?
ಹಾ ಹಾ, ಒಂದು 4 ಎಕರೆ ಐತೆ.
ಆ ಗುಂಪಿ ಹಾಕಿದ್ರಿ? ಹ್ಮ್.
ಒಟ್ಟು ಆರ್ಸ. ಈ ಗುಂಪಿ ಹಾಕಿದ್ ಬಿಡ, ಗುಂಪಿ ಹಾಕಿದ್ ಒಟ್ಟು ಚಾಲೆ ಪಿಲೆ ಒಗದಿ ಅಲ್ಲಿ ಐತ್ಲ ಅಲ್ಲಿ.
ಹ್ಮ್. ಅಲ್ಲಿದ್ರೆ.
ಅದನ್ನ ಒಟ್ಟು ಆರ್ಸಿ ಈಗ ಹೆಂಗ್ ಗುಂಪಿ ಹಾಕ್ಯ ನೋಡಿ ಇಲ್ಲಿ.
ಹ್ಞೂ ರೀ.
ಹಿಂಗೆಲ್ಲ ಗುಂಪಿ ಗುಂಪಿ ಹಾಕುದಿತ್ರನ.
ಆತಡ್ರಿ.
ತಿಳಿತಿಲ್ಲ?
ಹ್ಞೂ ರೀ.
ಹೋಗ, ಹಂಗ್ಯಾಕ ಅದು ಹಳಿ ಎತ್ತಿನ ತಗೊಂಡು ಹಾಕತ್ ಬರ್ತಿ, ಕೆಲಸ ಮಾಡೋಗ.
ಹೋಲ್ರಿ ಅಲ್ಲಿ ಅದ. ಮತ್ ನೀ ಹಂಗ ಮಾತಾಡ್ಕೊತ ಬಂದ್ರಿ, ಹಂಗ ಬನ್ನಿ.
ಅಲ್ಲಿ ಹೋಗ. ಇಲ್ಲ ಇಲ್ಲಿ ಒಂದಿಟ್ಟು ಮಕ್ಕೋತನ.
ಯಾರು ನೋಡಿರಿ?
ಏ ಉಚ್ಕೊಂಡು ಸ್ವಾಮಿ ಮಗನ ಒಬ್ಬನ ಮಕ್ಕೋತನ ಹೋಗ. ನಾ ಇಲ್ಲಿ ಮಕ್ಕೊಂದಿರ್ತಾನ, ಒಟ್ಟು ಬಳೆ ಹಾಕ್ಯತ್ರನ ಏನ ಹೋಗ.
ಹ್ಞೂ ಹ್ಞೂ. ಆತಡ್ರಿ.
ಸಾವುಕಾರ ಬೇಕೇನಪ್ಪ ಮತ್ತೆ ಕೆಲಸ ಮಾಡ್ಲಿಕ್ಕ? ನಾಳೆಗೆ ಕೆಲಸ ಹತ್ತದಿಲ್ಲ ಅವ. ನೀರೋಡ್ಸಂದ ಆತು. ನೀರು ಇಲ್ರಿಪ್ಪ ಅಣ್ಣ. ನೀವು ಊರಿಗೆ ಹೋಗ್ಬೇಕು ನೀರು ಕುಡಿಯಾಕಿನ. ಗಂಟ್ಲು ಒಣಗಾಕತ್ತ ಮಾರ. ಹಾ, ಆ ಗೌಡ್ರ ತತ್ರಾಣಿ ಐತ್ಲ, ತತ್ರಾಣಿಗ ನೀರ್ದಾವ. ಆ ಗೌಡ್ರಂತ ಹೋಗ್ಕೊಂಡು ಕಪ್ನಿ. ಏ, ಎಬ್ಸೋದು ಬೇಡ ಅವ್ರನ್ನ. ಮಕ್ಕೊಂದವ್ರನ್ನ ಎಬ್ಬಿಸ್ಬಾರ್ದು ಒಟ್ಟು. ಅಪ್ಪ, ಭಾಳ ನೀರು ಸಾಯ್ತು ಮಾರಾಯ. ಮನ್ಗಣ ಆತ್ ನೋಡಿ.
ಏನ್ ಮಾಡತ್ತಿ?
ನೀರಾಡ್ ಸಿಗಿತ್ರಾ? ಅದಕ್ಕೆ ನೀರ್ ಕುಡಿಯತ್ತೀನ್ರಿ. ಭಾಳ ನೀರ ಸಿಗಿತ್ರಿ.
ಏ, ನಿನ್ಗೆ ಯಾವ ಕುಡಿ ಅನ್ನತ್ರ ನೀರ?
ಇಲ್ರಿ, ಅಲ್ಲಿ ಗೋಳೆ ಹಾಕಿ ಭಾಳ ನೀರಡ್ಸಿತ್ತ, ಗಂಟ್ಲು ಒಣಗಿತ್ರಿ. ಅಲ್ಲಿ ಎಲ್ಲಿ ನೋಡ್ರಿ ನೀ ನೀರ್ ಸಿಗ್ಲಿಲ್ರಿ. ಮತ್ತ ಇಲ್ಲಿ ಬಂದ್ರ ಹಂಗು ನೀವು ನೀರ್ ತಂದಿರಿ ನೆನಪಾತ್ರ ನನಗ, ಅದಕ್ಕ ಕುಡ್ದನ್ರಿ.
ಓ ಪಡಿಸೆಂಟ್ ಸುಳ್ಳು ಮಗನ, ಎಲ್ಲಾನು ಸತ್ಯನಾಶ ಮಾಡಿದೀನಿ.
ನಾ ಇನ್ನ ಅದಾವ್ರಿ, ಕೊಡ್ರಿ ನೀವು.
ಇನ್ನೇನ್ ಕುಡಿತಾರ ಒಲೆ ಸರಿಯಾಗಿ ದೂರ. ಅಲ್ಲ, ನಿನಗ ಅಂದ್ರೆ ಸ್ವಲ್ಪ ಐತಲ್ಲ ಜ್ಞಾನರ, ತಿಳಿತೈತೆ ನಿನಗ?
ನಾ ಏನು ಮಾಡಿಲ್ರಿ.
ಏನ್ ಮಾಡಿ ಇನ್ನ ಏನಂತ ಮಾಡ್ಬೇಕು ಕೂತಿ?
ನಾ ನೀರ್ ಅಟ್ಟ ಕುಡ್ದಿನ್ರಿ.
ಮಂಗ್ಯಾನ ಮಗನ, ಅಜ್ಜ ಮುತ್ಯ, ನಮ್ಮ ಅಜ್ಜ ಮುತ್ಯನ ತಲೆಯಿಂದ ಯಾರನ್ನೂ ನಾವು ಮುಟ್ಟಿಸ್ಕೊಂಡಿಲ್ಲ, ನಮ್ ಯಾರು ನೀರು ಕುಡ್ದಿಲ್ಲ.
ನಾ ನಿಮ್ಮನ್ನ ಮುಟ್ಟಿಲ್ರಿ, ಇದನ್ನ ಮುಟ್ಟಿನ್ರಿ.
ಮತ್ತೆ ಅದನ್ನ ಮುಟ್ಟಿದ್ರೆ ಅದನ್ನ ನಾ ಹೆಂಗ್ ಹೊಳಿ ಮುಟ್ಬೇಕಿನ್ನ? ಓ ಮಂಜಾಳ ಹೊಲಿ. ನಮ್ಮ ಮನ್ಯಾಗ ನಮ್ಮ ಮುದುಕ್ ಕೇಳ್ತಂದ್ರೆ ಎಡ್ಡು ಕೈಲಿ, ಎಡ್ಡು ಕಾಲ ಎಡ್ಡು ಕೈಲಿ ಹೋಗ್ಕೋತಾನ ಅವ.
ಇದು ಮುಟ್ಟಬಾರ್ದ ನಾವು.
ಮುಟ್ಟಿಕೊಂಡು ಎಲ್ಲ ಮತ್ತೆ ನಮ್ದು ಎಲ್ಲ ಸತ್ಯನಾಶಕ ಹಚ್ಚಿದಿಲ್ಲ, ಏಸಂದ ಕಾಯ್ಕೊಂಡು ಬಂದಿದ್ದೇವೆ ನಾವು.
ನೀವು ಮೊದಲೇ ಹೇಳ್ಬೇಕ್ರಲ್ಲ ಮತ್ತೆ.
ಮೊದಲು ಹೆಂಗ್ ಹೇಳ್ತಾರವ, ಅಲ್ಲಿಂದ ಬರಾಕ ದೂರ ಸರಿ ದೂರ ಸರಿ ತಿಳ್ಕೊತ ಬಂದನ, ತಿಳ್ತೈತಿಲ್ಲ?
ನಾ ದೂರ ಸರಿ ಹತ್ತಿರ ಗೊತ್ತಾಗ ಸ್ವಲ್ಪ ದೂರ ಇರ್ತೀನಿ. ನಾ ಮುಟ್ಟಬಾರ್ದಂದ್ರೆ ಮುಟ್ತಿದಿಲ್ರಿ ನಾ.
ಓ ಮಂಜಾಳ ಹೋಲಿ, ಏನು ಎಲ್ಲಿ ಹೋಗಿ ತೊಳ್ಕೊಬೇಕಿದೆ ನಿನ್ನ?
ಗೌಡನಿ ಸಾರ್ ಡೋನ್ಯಾಗ ನೀರ್ದಾವ್ರಿ. ಏ ಮತ್ತೆ ಮುಟ್ಟಬಾರ್ದತ್ತೀರಿ, ಮತ್ತೆ ಈಗ ಹೊಡ್ಲಾಕ್ ಬರ್ತೀರಿ, ಎಲ್ಲ ನೀವು ಮಾತಾಡ್ತೀರಿ.
ಚೆಲ್ಲದ್ರು ನೀರ್ ಚೆಲ್ಲಲ್ಲಿ, ನೀರ್ ಚೆಲ್ಲಲ್ಲಿ.
ಏನ ನಾನು ಹೇಳ್ತಿದ್ರಿ ನಾ? ನೆಸ್ ಕುಡಿನಿ.
ಕುಡಿ ಕುಡಿ.
ಕುಡಿದ್ ಕೇಳ್ತೀನಿ ಗಪ್ರಿ ನಾ.
ಕುಡ್ದಿಕ್ಕೆ ಹೇಳ್ತಾನಂತ ನಿನಗ.
ಗೌಡ್ರ, ಇವ್ ತತ್ರನಿಗೆ ನೀರ್ ಭಾಳ ತಂಪು ನೋಡ್ರಿ.
ಏ ಮಂಜ ಅಡಿಸ್ಕೊಂಡ ಮಗನ, 700 ವರ್ಷದಿಂದ 700 ವರ್ಷ ಹಿಡ್ಕೊಂಡ್ಕೊಂಡು ಏಳು ತಲೆ ಹೋಗ್ಯಾವ, ಅವು ಯಾರು ಮುಟ್ಟಿದ್ದಿಲ್ಲ ಇದನ್ನ. ನೀ ಯಾರು ಬಂದಿಲ್ಲ ಕರಿಮಕ ಮಾಡ್ಕೊಂಡ್ಕೊಂಡ?
ಮತ್ ನೀವ ಕರ್ಕೊಂಬಂದ್ರಿ ಬನ್ಯ.
ಬಂದ್ಗೆ ಏನಿಲ್ಲ, ಅದು ಏನಂತಾರ ತಾ ಕೆಡದಲ್ದ ಮಂಗೆ ವನ ಎಲ್ಲ ಕೆಡಿಸ್ತತ್ತ, ಎಲ್ಲ ಕೆಡಿಸಿಟ್ ನಮ್ದ.
ಮತ್ತೆ ಹೆಂಗ್ ಮಾಡ್ಬೇಕ್ರಿ ನೀವು?
ನೀರ್ ಚೆಲ್ಲತ್ರ ನೊಟ್ಟು.
ಇವ್ ನೀರ್ ಭಾಳ ತಂಪದವ್ರಿ, ಹೆಂಗ್ ಚಲೋದ್ರ?
ಏ ಬಿಡಲ್ಲ ಒಂದ.
ಚಲ್ತಿ ನೋಡ್ರಿ.
ಚಲೋದ್ರ ಸರಿ ಕಡೆ.
ಈಗ ಮತ್ತೆ ತುಂಬ್ಕೊಂಬರ್ಬೇಕನ್ರಿ ಈಗ?
ಏ ನಾ ಹೇಳ್ದದ್ ಕೇಳ, ಈ ಕೆಲಸ ಏನೇನ್ ಮಾಡಿ ಈಗ?
ಅವ್ ಒಟ್ಟು ಹೆಸರಿನದವ್ರಲ್ಲ ಒಟ್ಟು ಆರ್ಸಿನ್ರಿ.
ಹಾ. ಹಾ.
ಅವು ಆರ್ಸಿದ ಮಾತ್ರ ಗುಂಪಿ ಗೋಳೆ ಹಾಕತ್ತನ್ರಿ.
ಆ ಒಟ್ಟು ಗುಂಪಿಗೊಳೆ ಹಾಕ, ಗುಂಪಿಗೊಳೆ ಹಾಕ. ಇಲ್ಲಿ ಇಡೋದನ್ನ ಇಲ್ಲಿ ಇಲ್ಲಿ ಇಟ್ಕೊಂಡು ಗುಂಪಿಗೊಳೆ ಹಾಕ ನಡಿ.
ಇದು ಇಲ್ಲೇ ಇಡ್ರಿ ಏನ್ರಿ?
ಹಾ, ಇಡಲಿ.
ಇದು ಅಲ್ಲಿ ಇತ್ರಿ ಮೊದಲ.
ಇಡು ಅಲ್ಲಿ.
ಇಲ್ಲೇನ್ರಿ?
ನೀವು ಹೋಗ ಹೋಗ ಹೋಗ, ಒಟ್ಟು ಗೊಳೆ ಹಾಕತ್ರನ.
ಅವು ಗೋಳೆ ಹಾಕ್ತೇನ್ರಿ.
ಹ್ಞೂ ಹೋಗ.
ಅವ್ ನೀರು ಕುಡಿದ್ರೆ ಏನ್ ತಪ್ಪಾತಪ್ಪ? ಒಟ್ಟ ಮುಟ್ಟಬಾರ್ದವನು. ಏನ್ ಮ್ಯಾಗಿಂದ ಬಿದ್ದಾರ್ದೆ ಮಾತಾಡ್ತಾನ. ಇವನ್ ದೊಡ್ಡ ಗೌಡ ನೀವು ಶೀಲು ಅಂತತ್ತ ಅವಂತತ್ತ. ನೀರಿಗೆ ಏನ್ ಸಂಬಂಧಪ್ಪ ಅದ? ಎಲ್ಲಾರು ಕುಡಿಯಾರ ನೀರ. ನೀರಿರ್ತಾದ್ರ ನೀರಿನ ಪಾಪ ಬಾಳ್ ಕೆಟ್ಟ. ನೀರಿಗೆ ಯಾರಿಗಿ ಇಲ್ಲ ಅನ್ಬಾರ್ದ.
ಏ ತೊಗೊಂಡ್ ನಡಿ ಬಡ ಬಡ.
ಅವ್ರಿ ಗೌಡ್ರ.
ತುಂಬ ಹೋಗದನ್ನ.
ಅಲ್ಲೆಲ್ಲ ಗೋಳೆ ಹಾಕಿರ್ರಿ ಆ ಕಡೆ.
ಹಾಕೊಳಕ್ ಹೋಗ ಅದನ್ನ ತೊಂಬ, ಎಲ್ಲಿಟ್ಟೆ ಅದನ್ನ?
ಅದ್ ತತ್ರ ನೀರಿ.
ಹ್ಞೂ ತೊಂಬ ಹೋಗೋದನ್ನ, ಹೊಳೆ ನನಗೆ ಹೆಸರನ್ನು ಬೇಡ ಅದನ್ನ.
ಮತ್ತೆ ಮುಟ್ಟಬೇಡತ್ರಿ, ಮತ್ತೆ ನಮ್ಮ ತಗೊಂಬತ್ರಿ.
ಮತ್ತೆ ಎಲ್ಲ ಮುಟ್ಟಿ ಅದನ್ನ ಅಳಗಾಲ ಮಾಡಿ ಹೋಗಿ ತೊಂಬ ಹೋಗ, ಶಾನೆ ಇದೆಯಾ?
ಈಗ ಮುಟ್ಟಿದ್ರೆ ನಡೀತೇನ್ರಿ ಈಗ?
ಹೋಗೋರೇ, ಎಲ್ಲಿ ತಂದೀನ?
ಏನಪ್ಪ ಅವ್ನು ಮುಟ್ಟಿ ಬರ್ತಾನ, ಮುಟ್ಟತಾನ, ತೊಗೊಂಬರ್ತಾನ, ಕುಡಿ ಬರ್ತಾನ. ದೊಡ್ಡ ಕಿರಿಕಿರಿಪ್ಪ, ಇನ್ನೇನ್ ಬರಲ್ಲ ನೀವು ನೋಡಿದ್ರ.
ಈ ನಡುತ್ತಿಲ್ಲ.
ಅದ್ರೇನು ಹಾಂಗು ಐತೇನ ಹಂಗ್ಯಾಕ ಹಿಡ್ದೆ ಅದನ್ನ?
ಮತ್ ನೀವು ಮುಟ್ಟನ ಬೈತಿರ್ಲ, ಮತ್ತ ಮುಟ್ಟಿ ಮಾಡ್ತಾ, ಅದಕ್ಕ ಹೆಂಗ್ ಹಿಡ್ಕೊಂಬರ್ರಿ ನಾ?
ನಡಿಯಲ್ಲ, ತಗೊಂಡ್ ನಡಿ ಅದ್ರಾಗ.
ಏನ್ ಮಾಡಿದ್ರಿ ನೀನ?
ಉರಿ ಹಚ್ಚದ ಅಲ್ಲಿ ಇಡಿ ಇಲ್ಲಿ ಕೆಳಗಿಡ. ಇಲ್ಲಿ ದೂರ ಸರಿಯಾಗಿ ದುಡ್ಡು ಈ ಕಡೆ. ಒಂದನೇ ಕೊಟ್ಟು ಹಚ್ಚೋದು, ಬಾರನೇ ಕೊಟ್ಟು ಬಿಡಿಸೋದು, ಇಂಥವ ಅವ.
ಗೌಡ್ರಿ, ಹತ್ರಿ, ಹತ್ರಿ.
ಹಾ?
ಹತ್ರಿ, ಉರಿ ಹತ್ರಿ.
ತಗೋ, ತಗೋ ಇದನ್ನ, ತಗೋ.
ಅದನ್ನೇನ್ ಮಾಡಿದ್ರಿ?
ಒಟ್ಟು ಸುಡೋದನ್ನ.
ಇದನ್ನ?
ಒಟ್ಟು ಸುಡೋದನ್ನ. ಮತ್ತೆಲ್ಲ ಮುಟ್ಟಿಕೆಂದು ಇದು ಮಾಡಿಲ್ಲ ಅದ, ಒಟ್ಟು ಮೈರಿಗೆ ಹೋಲೆ.
ಏ, ಇದನ್ನ ಸುಡುದ್ರ ಈಗ?
ಹೋಗು, ಹೋಗ, ಏನ ಅವನ ಹಡ್ಡಿ.
ಕಮ್ಮನ್ ಸುಡುದ್ರ ಅದನ್ನ?
ಇವು ಹೋಗ್ತೇನ ನೀನು?
ಇನ್ನು ಒಳಗ ಹೋಗಿಲ್ಲನ್ರಿ?
ಒಳಗೋಗಿ ಸುಡೋದನ್ನ, ತಿರುಗಾಡಿ ತಿರುಗಾಡಿ ಸುಡೋದನ್ನ.
ಆಟ್ರಾಗ ಸುಡುದಿಲ್ಲನ್ರಿ ಅದು?
ಒಗಿ, ಒಗಿ. ಹಾ.
ಯಪ್ಪ, ಎಲ್ಲ ಸುಟ್ಟು ಹೋಗತ್ರಿ ಏನದ?
ಏ, ಸುಡ್ಲಿ ಅದ. ಇನ್ನೇ ಮುಟ್ಟ ಮುಟ್ಟಬಾರ್ದನ.
ಹಿಂಗ್ರಿ?
ಈಗ ನಾಳೆ ಹಿಡಿದು ಕೆಲ್ಸಕ್ಕೆ ಬರ್ತಿಲ್ಲ?
ಹ್ಞೂ ರೀ.
ದೂರ ಸರಿ.
ಹ್ಞೂ ರೀ.
ನಾಳೆ ಹಿಡಿದು ಕೆಲ್ಸಕ್ಕೆ ಬರ್ತಿಲ್ಲ? ಬಂದಂದ್ರ ಅದನ್ನ ಒಟ್ಟ ಮುಟ್ಟಬೇಡೇನ.
ಒಟ್ಟ ಮುಟ್ಟುದಿಲ್ರಿ.
ಮತ್ತೆ ಮುಟ್ಟಿದ್ರೆ ಹಿಂಗ್ ಸುಡ್ದ.
ಇವತ್ತು ಗೊತ್ತಾತ್ರಿ ನಂಗ.
ಮತ್ತೆ ಮುಟ್ಟಿದೆ ತಿಳ್ಕೊ, ಮತ್ತೆ ಅದು ಮೈಲಿಗೆಲ್ಲ ಹೋಗ್ಬೇಕಾರ ಸುಡ್ಬೇಕದನ್ನ.
ನಾ ನಿಮ್ಮ ಜೋಡಿ ಬಂದಿದ್ರ ಒಟ್ಟ ನಿಮ್ಮನ್ನು ಮುಟ್ಟುದ್ರ, ನಾ ಅದನ್ನು ಮುಟ್ಟುದಿಲ್ರಿ.
ಹಾ, ಹಿಂಗ್ ಶಾನೆ ಆಗ್ಬೇಕು ನೋಡ.
ಹ್ಞೂ, ಹ್ಞೂ ರೀ.
ದಿನ ದಗದಕ್ ಬರ್ತಿಲ್ಲ?
ನನಗ್ ಗೊತ್ತಾತ್ರಿ ಈಗ.
ದಗದಕ್ ಬರ್ಲಿಕ್ಕೆ ಮತ್ತೆ ಅಲ್ಲಿ ಊರಾಗ ಹುಡುಗರು ನಿನ್ ತಿರುಗಾಡಿ ಬಿಡ್ತಾವ.
ಯಪ್ಪೋ, ಮತ್ ನೀವು ಹುಡುಗರಿಗೆ ತಾಕೀತ್ ಮಾಡ್ಬೇಕು ನೀವು.
ನಾ ಬಡಿತೀನಲ್ಲ ಹುಡುಗರ್ನ.
ಹ್ಞೂ, ಹ್ಞೂ ರೀ.
ಒಟ್ಟು ಹಿಂಗ ಮಾಡುದು ನೋಡ. ಗೊತ್ತಾತಿಲ್ಲ ಎಲ್ಲ?
ಹಾ, ಗೊತ್ತಾತ್ರಿ.
ಏನ್ ಗೊತ್ತಾತ?
ನಿಮ್ಮ ಸಾಮಾನು ಏನ್ರ ಮುಟ್ಟಿದ್ರೆ ಸುಟ್ಟು ಬಿಡುದ್ರಿ.
ಹಾ, ಇನ್ನೇಮಿನ ನೀರಿನ ತತ್ರಾಣ ಜಾಲಿ ಏನಾರು ಏನು ಮುಟ್ಬೇಡ.
ಇಲ್ಲ ರೀ.
ಹಾ?
ಹ್ಞೂ, ಹ್ಞೂ ರೀ.
ಅದು ನೋಡಿ ತಿರುಗಾಡೋದನ್ನ ತೆಗಿ, ಹೊರಗೆ ತೆಗಿ. ಏ, ಅದು ಹಗರ್ ತೆಗಿ ನೋಡೋಣ.
ಒಟ್ಟು ಸುಟ್ಟತ್ತಿಲ್ಲ ಗೌಡ್ರ.
ಹಾ, ಸುಟ್ಟತ್ತಿಲ್ಲ. ಹಾ, ತೆಗಿ ಅದನ್ನ.
ಒಂದೊಂದು ಹೊಸಾದ್ ಕಾಣಕತ್ರಿ.
ಹಾ?
ಹೊಸಾದ್ ಕಾಣಕತ್ರಿ.
ಅದೆಲ್ಲ ಇದು ಇನ್ನು ಮುಟ್ಬೇಡ ಅದನ್ನ ನೀನ.
ಹಿಂಗ್ರೆ?
ಹಾ, ಹೊರಗೆ ಅದ್ರಲ್ಲಿ ಚಿಮ್ ಬರ್ಲಿ, ದೂರ ಚಿಮ್. ತೆಗಿ ಅದನ್ನ, ಹೊರಗೆ ತೆಗಿ.
ಹಾ ರೀ.
ಹೊರಗೆ ತೆಗಿ ಅದನ್ನ. ಸರಿ, ದೂರ ಮುಟ್ಬೇಡ ಹಂಗೆ. ಹಾ, ಹಾ.
ಈಗ ಒಟ್ಟು ಹೋತನ್ರಿ ಈಗ?
ಹಾ, ಎಲ್ಲ ಹೋತದ. ಏನೇ ಮುಟ್ಟಿ ನೋಡ, ಎಲ್ಲ ಮುಟ್ಟಿದ್ದೆಲ್ಲ ಸುಟ್ಟು ಹೋತದ. ಇನ್ನು ಒಟ್ಟ ಮುಟ್ಬೇಡ ಅದನ್ನ.
ನಾ ಮುಟ್ಟುದಿಲ್ಲಲ್ರಿ ಪಾ.
ಹಾ.
ನಿಮ್ದು ಏನ್ರಿ ಮುಟ್ಟಿದ್ರೆ ಸುಟ್ಟು ಬಿಡುದ್ರಿ.
ಹಾ, ಒಟ್ಟ ಏನು ಮುಟ್ಟಬೇಡ.
ಏ, ಮುಟ್ಟಲ್ರಿ.
ಒಟ್ಟ ಮುಟ್ಟಬೇಡ. ನಾವ್ ಇಲ್ಲಿ ಇರ್ತೇವೆ, ನೀ ಅಲ್ಲಿ ಇರುದ.
ಹಾ, ಹಾ ರೀ.
ನೀ ಇನ್ನಟ್ಟು ಎಲ್ಲ ಗೊಳೆ ಕಣಿಕೆ.
ಹ್ಞೂ ರೀ.
ಅವೆಲ್ಲ ಆರ್ಸೋಗ ಆ ಕಡೆ.
ಅದ್ನ ಆರಿಸ್ನಲ್ರಿ ನಾ.
ಹಾ, ಈ ಕಡೆ ಮುಟ್ಟಬೇಡ ಅದನ್ನ, ಹೋಗ ಆ ಕಡೆ ದೂರ.
ಹ್ಞೂ, ಹ್ಞೂ ರೀ.
ಹಾಂ, ಹಾಂ, ಬಂದು ಬಂದು ಈಗ ಆನ್ the way. ಆಯ್ತು, ಒಂದು ಅರ್ಧ ತಾಸ್ನಾಗ ಬಿಡ್ತೀನಿ. ಈಗ ಸ್ವಲ್ಪ ಅಣ್ಣ ತೋಟದ ಕಡೆ ಹೋಗ್ಯಾನ. ಹಾಂ, ಬರೋಟಿ ಬರ್ತೀನಿ ಈಗ.
ಸಚಿನ.
ಓಪ್.
ಇದು ಏನ್ ಮಾಡತ್ತಿ?
ಏನಿಲ್ಲ ಅಣ್ಣ, ಸ್ವಲ್ಪ ಬೆಂಗಳೂರಿನಾಗ ಕ್ಯಾಬಿನೆಟ್ ಮೀಟಿಂಗ್ ಐತಿ. ಆ ಮೀಟಿಂಗ್ ಹೋಗಿ ಬರ್ತೀನಿ, ಯಾಕಂದ್ರೆ ಮ್ಯಾಗ ಮ್ಯಾಗ ಫೋನ್ ಹಚ್ಚಕತ್ತಾರ ನನಗೆ. ನಾ ಬರ್ಬೇಕಂದ್ರೆ 2 ದಿನ ಆಕೈತಿ. ಸ್ವಲ್ಪ ಮನಿ ಕಡೆ, ತೋಟದ ಕಡೆ ನೀನೇ ನೋಡ್ಕೊಂಬಿಡಣ.
ಅಲ್ಲಿ ನೋಡ್ತೀನಿ ಬಿಡ್ಕರಿ, ನಾನು ನಾಳೆಗೆ ಹೋಗತ್ತೀನಿ ಮೀಟಿಂಗ್ಕ. ಇವತ್ತ ಅಲ್ಲಿ ಹೊಲದಾಗ ಕಟ್ಟ ಹಾಲು ಸಿಕ್ಕೈತಿ. ನಿನ್ನೆ ಓದಿದ್ನಿ ಅದನ್ನ.
ಓದಿದ್ದೆ ನಿನ್ನೆ?
ಹಾ, ಓದ್ಕಿಂದ ಅಲ್ಲಿ ಎಲ್ಲ ಏನೇನು ಮಾಡ್ಸೋದು ಒಟ್ಟು ಕೆಲಸ ಮಾಡ್ಸೀನಿ. ಹಾ. ಈಗೇನು ರೊಕ್ಕ ಇಲ್ಲ, ರೂಪಾಯಿ ಇಲ್ಲ. ಅದಕ್ಕೆ ಇವತ್ತಟ್ಟು ನಾನು ದುಡ್ಡು ಬಿಜಾಪುರದಾಗ ಕೆಲಸ ಐತಿ. ಅದಕ್ಕೆ ನಾ ಹೋಗಿ ಬರ್ತೀನಿ.
ಅವ ಬಂದಿರ್ತಾನ ಅಲ್ಲಿ.
ಹಾಂ ಅಣ್ಣ.
ಅಲ್ಲಿ ಇದ್ರ ಬಲ್ಲಿ ಕುರುಪಾದೇಶ್ವರ ಮಠದ ಬಲ್ಲಿ ನಿಂತಿರ್ತಾನ.
ಹಾಂ ಹಾಂ ಹಾಂ.
ಅವ್ ಕರ್ಕೊಂಡ್ಕೆಂತ ಹೊಲಕ್ಕೆ ಹೋಗ್ನಿ.
ಏ, ಆಯ್ತಣ್ಣ, ಹಂಗಾದ್ರೆ ಆಯ್ತು.
ಹಾ,
ಈ ಮೀಟಿಂಗ್ ನಾ ಇಲ್ಲಿಗೆ ಮತ್ತೆ ನಾಳೆ ನಾಡ್ದು ಮಾಡ್ಕೊಳಕ್ ಬರ್ತೈತಿ.
ಅದೇ ನಡಿತೈತೆ ಹೇಳದ.
ಪುಕ್ಕಟ ಆಳ್ ಸಿಕ್ಕಿದ್ ಬಿಡೋದು ಬೇಡಣ್ಣ.
ಹಾಂ, ಬರೀ ಇಂಥವು ಮಾಡೋದು ನಾವ.
ಮತ್ತೆ ಇರ್ಕ ಮತ್ತೆ 500 ರೂಪಾಯಿ ಉಳಿತೈತಿ.
ಇಲ್ಲಿ 500, 1000, 1500 ಇವ್ರು ತಲೆ ಎಲ್ಲ ಮಾತಾಡ್ತಾರ ಅವ್ರ ಪಗಾರ.
ಮಾತಾಡ್ತಾರ. ಸುಮ್ಮ ಒಂದ್ ಎರಡು ಮಂದಿ ಮುಗಿಸ್ಬಿಡಮ್.
ಹಾಂ ಹಾಂ, ಅಟ್ ಹೋಗಂಗ ಆರ್ನಿ.
ಹಾಂ, ಆಯ್ತಣ್ಣ, ಹೋಗ್ತೀನಿ. ಹಾಂ,
ನಂದಟ್ಟು ಕೆಲಸ ಐತಿ, ನಾ ಹೋಗಿ ಬರ್ತೇನೆ ಬಿಜಾಪುರಕ್ಕೆ.
ಹ್ಞೂ ಆಯ್ತು. ಆ ಗಾಡಿಗೆ ಚಾವಿ ಐತಿ, ತೊಗೊಂಡು ಹೋಗಿ ಮನೆಗೆ.
ಹಾಂ, ಆಯ್ತು ಆಯ್ತು.
ಮಾಲಕ್ರ ನೀವು ಭಾಳ ಹೊಲಕ್ಕೆ ಬರೋದಿಲ್ಲಲ್ರಿ ಒಟ್ಟ.
ಎಲ್ಲ ಅಣ್ಣನ್ ನೋಡ್ಕೊತಾನಪ್ಪ, ನಂದು ಏನೈತಿ, ನಾ ಆ ಕಡೆ ಈ ಕಡೆ ಮೀಟಿಂಗ್ ಆ ಕಡೆ ಈ ಕಡೆ ಅಡ್ಡಾಡ್ತೀನಿ. ಏ ದೂರ ಸರಿ ನೀನು, ನಾವು ದೂರ ಸರಿ.
ಹ್ಞೂ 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 ಇಲ್ರಿ, ಅವರು ಹಂಗತ್ತೀರಿ.
ಮಗನ
ಅವರು ದೊಡ್ಡ ಗೌಡ್ರಿ, ಹಿಂಗೆ ಸೊನ್ಯಾಗ ಬರ್ಕೊಡ್ತಿಲ್ರಿ ಅವ್ರ.
ಇನ್ನು 700 ವರ್ಷಗಳಿಂದ ಬಂದೈತಿ ನಮ್ದು ಇದು, ತಲ ತಲಾಂತರದಿಂದ ಬಂದೈತಿ.
ಏ ಇಲ್ಲ ಇಲ್ಲ, ದೂರ ಬರ್ತೀನ್ರಿ ಈ ಕಡೆ.
ಹಾ
ಹ್ಞೂ ರೀ. ಯಪ್ಪು ಗೌಡ್ರ,
ನೋಡಿ ಯಾರೋ. ಏ
ಯಪ್ಪು ಉಳ್ಳಾಡಕತ್ತಾರ್ರಿ ಅವ.
ಓ ಮೊದ್ಲು ಹೇಳ್ಕೊಂಬ ಹೋ ಮಗನ.
ಮತ್ತ ಅವ್ ಏನ್ರಿ ಮಾಡಿದಾರ್ರಿ?
ಏ ಹೋ ಬರ್ಲು ತೊಂಬ ಪಟ್ನ. ಏ ಒಳ್ಳೆ ಅಳಗಾಲ ಹೋಲ ಹಿಡ್ಲಿ ಅವನ್ನ.
ನೀವು ಬರ್ಬೇಕು ಮಾಡ್ತಾನೆ.
ಹೋ ಹೋ ಪಟ್ನ ಹೋಗಿ ಹಿಡ್ಕೊಂಬ.
ಏ ಯಾವ ಲೇನಿ? ಆ ಯಾವ ನೀ? ಅವು ಗೌಡ್ರ ಎಲ್ಲ ಉಳ್ಳಾಡಕತ್ತಾತ್ಯಾ?
ಒಂದ್ ಎರಡ ಕಿತ್ಕೊಂಡಣ್ಣ.
ಏ ಅಡ್ಡಕ್ಕೆ ಹೋದ್ಯಾ?
ಹಾ ರೀ,
ಮತ್ ಕಿತ್ ಕಿತ್ ಮತ್ ಕಿತ್ಕೊಂಡಿ ಐತಿ ನನಗ.
ಎರಡ ರೀ.
ಬಾಲ್ ಗೌಡ್ರ ಬಾಲ್.
ಅಲ್ಲಪ್ಪ ಅಣ್ಣ, ಯಪ್ಪ ಯಪ್ಪ ಯಪ್ಪ, ನಿನ್ ಕಾಲ್ ಬೀಳ್ತಾನ ಬಿಡು.
ಏ ಬಾಯ್ ಬಾ. ಏ ನಂದೇನು ಬರ್ತಾ ಅಲ್ಲಿ ಗೌಡ್ರ ಕಾಲ್ ಬಾಲೆ.
ಏ ಬ್ಯಾಡಪ್ಪ, ಗೌಡ್ರ ಅಂತ ಬೇಡ.
ನೀನ್ ಬಡ್ಲಿಕ್ಕೆ ಹೊತ್ಕೊಂಡು ಹೋಗ್ರಿ ಮತ್ತ.
ಯಪ್ಪ ಯಪ್ಪ,
ಅಲ್ಲೇ ತರ ಅಲ್ಲೇ. ಏ ನಿನ್ನ ಅವನ, ಏ ಏ ನಿಮ್ಮ ಅವನ, ಏ ಅವನು ಮೂರ್ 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 ನಾಲ್ಕು ವರ್ಷ ಗಟ್ಲೆ ನಾವು ತಲೆಮಾರ್ಲಿಂದ ಬಂದೇವ್.
ಮತ್ ಹೋಗ್ರಿ ಗೌಡ್ರ, ಮತ್ ಹೋಗ್ರಿ ಗೌಡ್ರ.
ನೀನ್ ನಾವು ಮೊದ್ಲ ಸೀಲ್ ಒಂದು ಮಂತಾರ ಮುಟ್ಟೆಲ್ಲ ಅಳಗಾಲ ಹಚ್ಚಿದಲ್ಲೋ, ಮೈಲಿಗೆ ಮಾಡಿದಲ್ಲೋ ನಿನ್ನ ಅವನ. ಏ
ಗೌಡ್ರು ಮುಟ್ಟಿದ
ಏ ನಿನ್ನ ಅವನ ಚಪ್ಪಲ್ ನೋಡು ಹೊರದು.
ಮೊದಲ ಗೌಡ್ರು ಮುಟ್ಟಿಲ್ಲ.
ಏ ನಿನ್ನ ಅವನ.
ಗೌಡ್ರ ಹೆಂಗ್ ಹೊಡ್ದಿಲ್ಲ ಅವನ?
ಹಾ ದೂರ ದೂರ ನಿಂದ್ರು ನಿನ್ನವನ, ಅಲ್ಲೇ ನಿಂದ್ರು ದೂರ.
ಏ ಹೆಂಗ್ ನೋಡ, ಅಂಜು ಹೊಡೆದ್ರೆ ಮಗ ನನಗವ.
ಅಂಜ್ ಹೋಗೋದು ಹೆಂಗ್ರಿ ಆಗಿತ್ತು ನಿನ್ನ ಅವನ? ನೀವು ಇಬ್ರು ನನಗೆ ಮುಟ್ಟಿದ್ ನಮ್ಮ ಅಣ್ಣಗೆ ನಮ್ಮ ಅಪ್ಪ ಗೊತ್ತಾದ್ರ ನಿನ್ನ ಅವ್ನ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರೋ ನಿನ್ನ ಅವನ. ಮೊದ್ಲ ಶೀಲ ಅಂತ ಮನಿತನ ಅಂತ ಕರಿತಾರ ನಮ್ಮ ಊರಾಗ.
ಯಪ್ಪು ಬಾನು
ಇನ್ನು ನಾ ಯಾವ ದೇವ್ರ ಬಲ್ಲಿ ಹೋಗಿ ನನ್ನ ಪಾಪ ತೊಗೊಂಬರ್ಲ ನಿನ್ನ ಅವನ ಈಗ ನಾ.
ಗೌಡ್ರ, ಹೊಟ್ಟೆ ಕಾಜಿ ಮಾಡ್ಬೇಡ್ರಿ ನೀವು.
ಹಾ
ನಾ ಎಲ್ಲ ಗೊತ್ತಣ್ಣ, ಅದ ಎಲ್ಲ ಗೊತ್ತ್ರಿ.
ಎಲ್ಲ ಗೊತ್ತೈತ್ಯಾ?
ಸುಮ್ ಕುಂದ್ರಿ. ಯಾರಿಗೆ ಈಗ ನಾ ಒಬ್ಬನೇ ನೋಡಿನ್ರಿ, ನಾ ಒಬ್ಬನೇ ನೋಡಿನ್ರಿ.
ದೂರ ನೀನು ದೂರ. ಹಾ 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 ಹಾ.
ಇಲ್ಲಿದ್ರು ಯಾರು ನೋಡಿಲ್ಲ. ಎಲ್ಲ ಬರೋಬ್ಬರಿ ತೊಳೆದ ಬಿಡ್ತೀನಿ ನಾ ನಿಮ್ದ.
ಅಂದ್ರೆ ನೋಡಕ್ಕೂ ಹಿರಿಯರ್ಗತ್ಲೆ ಕಾಣಕತ್ತಿ ನೀನು, ಒಟ್ಟು ಯಾಕ ಶಾಣೆ ಇದ್ದಂಗೆ ಕಾಣ್ತಿ.
ಇಲ್ರಿ, ಈಗ ಇಲ್ಲಿ ಬರ್ರಿ ಹೇಳ್ತ್ನಾಲೆ, ಅಲ್ಲಿ ಬರ್ರಿ ಹೇಳ್ತ್ನಲ್ಲ.
ಈಗ ಹೆಂಗ್ ಮಾಡೋ ಮಂದಿ ಮುಂದ? ಎಲ್ಲಿ ಅಲ್ಲಿ ಹೇಳ್ತ್ಯಾ?
ಹ್ಞೂ ಬರ್ರಿ ನೀವು.
ಒಟ್ಟು ನಾ ಒಟ್ಟು ಶುದ್ಧ ಆಗ್ಬೇಕು, ಶೀಲವಂತ ಆಗ್ಬೇಕು ನಾ ಮೊದ್ಲು.
ಎಲ್ಲ ನಿಮ್ದು ಮೈಲಿಗೆ ಸ್ವಚ್ಛ ಮಾಡ್ಬಿಡ್ತೀನಿ ರೀ. ಎಲ್ಲ ಮೈಲಿಗೆ ತೊಳೆದು ಪರಿಶುದ್ಧ ಮಾಡ್ಬಿಡ್ತೀನಿ ರೀ ನಿಮ್ಮನ್ನ.
ಏಯಪ್ಪ ಪುಣ್ಯಾತ್ತು ನನಗೆ ಬಾ.
ನೀವು ಶೀಲು ಅಂತಿದ್ರಲ್ಲ ಈಗ, ನೀವು ಕಡಿತಾರೆ ಶೀಲವಂತಾಗಿ ಉಳಿಬೇಕು, ಹಂಗ ಮಾಡ್ತಾರಣ್ಣ.
ಹಾ ಹಿಂಗಂದ್ಯಾ?
ಹ್ಞೂ ರೀ. ಇಲ್ಲಿ ಬರ್ರಿ, ಹೇಳ್ತೀನಿ ಬರ್ರಿ.
ಏಯಪ್ಪ ಹಾ ಇಲ್ಲ.
ಇಲ್ಲಿ ಕುಂದ್ರಿ ನೀವು. ಹ್ಞೂ, ನೀವು ಮೊದಲ ಮನ ಪವಿತ್ರ ಇದ್ರಿ, ಹೌದಲ್ರಿ?
ಹಾ ಪವಿತ್ರ ಇದ್ನಲ್ಲ, ಹೌದು.
ಈ ಮಂಗ್ಯನ ಮಗ ಮುಟ್ಟಿ ಬಿಟ್ಟು ನಿಮ್ಮ ನಾವು.
ಹಾ ನೀವ ಮಾಡಿದ್ದು ಯಪ್ಪ ನನಗೆ.
ಈಗ ಮೈಲ್ಗೆ ಆಗ್ಬಿಟ್ರಿ ನೀವು.
ಆಗಿನಿಲ್ಲ.
ಹೌದಲ್ರಿ?
ಆಗಿನಿ.
ಈಗ ಮೊದಲು ಹೆಂಗ ನೀವು ಪವಿತ್ರ ಇರ್ತಿಲ್ಲ, ಹಂಗ ನೀವು ಪವಿತ್ರ ಮಾಡ್ತೇನ್ರಿ.
ಹಾ, ಮಾಡ್ತ್ಯಾ?
ಹ್ಞೂ ರೀ. ಇಲ್ಲಿ ತಲೆ ಕುಂದ್ರಿ ಹೇಳ್ತೇನ್ರಿ.
ಎಲ್ಲಿ ಕುಂದ್ರಲಿ? ನೀ ಮಕ್ಕೋ ಅಂದ್ರೆ ಮಕ್ಕೋತ್ ನೋಯಪ್ಪ ನಾ.
ಇಲ್ಲಿ ಕುಂದ್ರಿ ಹೇಳ್ತೇನ್ರಿ.
ಹಾ,
ಅಟ್ಟ ಕುಂದ್ರಿ ನೀವು.
ಮುಟ್ಟ ಬೇಡ ನೀನು, ನಿನ್ ಮುಂದೆ ಕುಂತು ಹೊಯ್ಕೋಲೆ ಅಣ್ಣ.
ಯಪ್ಪೋ, ನೀವು ದೊಡ್ಡವ್ರು ಹೋಗೋದ್ರ ನಾವು ನಮ್ ಗತಿ ಏನ್ರಿ ಗೌಡ್ರ?
ಮುಟ್ಟ ಬೇಡ, ಮತ್ತೆ ಮುಟ್ತಲ್ಲೋ ನಿನ್ನ ಅವ್ನು ನನಗ. ಹಂಗಂದ್ರ ಆಗೋದು ಆಗ್ಯದಂದೆ.
ಆಗೋದಾಗೈತ್ರಿ.
ಏನ್ ಮಾಡತ್ತೀವೋ?
ಕಪ್ರಿ, ನಿಮ್ ಪವಿತ್ರ ಆಗೋಕ್ ಬ್ಯಾಡ್ರಿ.
ಈ ಅಪ್ಪ, ಏ ಆಗ್ಬೇಕು ಆಗ್ಬೇಕು.
ಹೌದಲ್ರಿ? ನೀವು ಪವಿತ್ರ ಆಗ್ಬೇಕ್ರೆ ಸುಮ್ಮ ಕುಂದ್ರಿ ನೀವು ಒಟ್ಟ.
ಮಂದಿ ನೋಡು, ಯಾರು ನೋಡಕತ್ತಾರನು?
ಯಾರು ಇಲ್ಲಲ್ರಿ ಇಲ್ಲಿ, ಯಾರು ಇಲ್ರಿ.
ಅಯ್ಯಪ್ಪ ಬಶ, ಅಲ್ಲೋ ಏನ್ ಮಾಡತ್ತೀವಿ? ಕೈಕಾಲು ಕಟ್ಟಿದ್ರ ಪವಿತ್ರ ಆಕೈತೆ
ಬಿಡ್ರಿ ಗಪ್ರಿ, ನಾ ಎಲ್ಲ ಮಾಡುದ್ರ ಗಪ್ರಿ.
ಎಲ್ಲ.
ಪವಿತ್ರ ಆದ್ಮೇಲೆ ನೀವೇ ಹೇಳ್ತೀರಿ.
ಹಾ,
ಹ್ಞೂ
ಏನ್ ಇನ್ನೊಂದು ಬಶ ಏನ್ ಮಾಡತ್ತೀವೋ?
ಗಪ್ರಿ, ನೀವು ಪವಿತ್ರ ಆಗೋಕ್ ಬ್ಯಾಡ ನೀವು.
ಹಾ, ಆಗ್ಬೇಕು, ನಾ ಪವಿತ್ರ ಆಗ್ಬೇಕು.
ಗಪ್ರಿ ಅದಿಟ್ಟ ಹೇಳ್ತೀನಲ್ಲ ಒಂಟ.
ಹಾ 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 ಇರ್ಲಿ, ತಪ್ಪಲ್ದಾಗ ಏನ್ರ ಶಕ್ತಿ ಅನ್ನೋದು ಇರ್ಬೋದು ಇದ್ರಾಗ.
ಅದು ಸ್ವಲ್ಪ ಮನುಷ್ಯ ಕಾಣ್ತಾನೆ. ಒಟ್ಟೆ ನೀವು ಹೆಂಗ್ ಬೈದ್ರು ಅದನ್ನ ನೋಡ್ಬೇಕು ನೀವು.
ಯಪ್ಪ ಬಶ, ಏ ಸಾಕ್ ಬಿಡು ಬಶ, ಏನ್ ಮಾಡತ್ತಿ? ಅಯ್ಯಪ್ಪ, ಮೈ ಮ್ಯಾಗ ಹೋಗುದು ಓ ಬಶ, ತಲೆ ಮ್ಯಾಗ ಮೊದ್ಲ ತಲೆಯಾಗ ಕೂದ್ಲಿಲ್ಲ ಹೋ ಬಶ.
ಗಪ್ರಿ ಗೌಡ್ರ, ಗಪ್ರಿ ಒಟ್ಟ ಗಪ್ರಿ, ಒಟ್ಟ ಪವಿತ್ರ ಆಗ್ತಾರ ಸುಮ್ಮ ಕುಂದ್ರ ಒಟ್ಟ.
ಏನಿನ್ನ ಅವನು ಬಶ, ಕೈ ಕಾಲರ ಬಿಚ್ಚೋ ನಂದು. ಅಯ್ಯಪ್ಪ, ಹೊಲಕ್ ನಮ್ಮ ಅಣ್ಣನು ಬರೋಲ್ಲ. ಏನು ಅವನು ಈ ಮಗ ಏನ್ ಮಾಡ್ಬೇಕಂತ ಯಾರಿಗೂ ಗೊತ್ತಪ್ಪ ನನಗ.
ಭಾಳ ಮಾಡಿದಪ್ಪ ಪವಿತ್ರ ಮಾಡಿ, ನಿಮ್ಗೆ ಪವಿತ್ರ ಮಾಡ್ತೇನ್ರಿ. ಯಾವಾಗ ಜಲ್ದಿ ನಿಮ್ಮನ್ನ ಪವಿತ್ರ ಮಾಡ್ತ ನಾ ಕೂತೀನಿ ಸುಮ್ಮನೆ.
ಹಿಂಗಂದ್ಯಾ?
ಹಾ ಹಾ, ಒಟ್ಟ ಇನ್ನು 10 ಮಿನಿಟ್ ನೀವು ಪವಿತ್ರ.
ಹೌದಾ?
ಗಪ್ರಿ,
ಏ ಬಶ, ಹಿಂದ ಏನ್ ಮಾಡೈತಿ ಓ ಬಶ?
ಇಲ್ಲಿ ಉರಿಯತ್ತಾತನ್ರಿ.
ಹಾ, ಉರಿಯ ಯಾರಿಗೆ ಉರಿ ಆತತ್ ಓ ಬಶ?
ಹ್ಞೂ ರೀ ಗೌಡ್ರ. ಏ ಮಾನಿ ದೊಡ್ಡ ಗೌಡ್ರ ಕಲ್ಸ್ಯಾರ ನನಗ.
ಏನಂತ?
ಇವ ಮಾನಿ ತತ್ರಾಣಿಗೆ ಮುಟ್ಟಿದೀನ್ರಿ ನಾ.
ಹಾ
ಮುಟ್ಟಣ ಅವ್ರ ಗೌಡ್ರ ಏನ್ ಮಾಡಿದ್ರಿ, ದೊಡ್ಡ ಡಿಗ್ಗಿ ಹೊಡೆದ ತತ್ರಾಣಿ ಸುಟ್ಟು ಬಿಟ್ರಿ.
ಹಾ, ಅವನ ಅಂದ್ರ ತೊತ್ರಾಣಿ ಸುಟ್ಟಂಗ ನನ್ನ ಸುಡ್ಬೇಕಂತ ಮಾಡಿ ನಿನ್ನ ಅವನ.
ಏ ಹೌದ್ರಿ ಗೌಡ್ರ, ಮಾನಿ ತತ್ರಾಣಿ ಬರೀ 10 ಮಿನಿಟ್ದಾಗ ಪವಿತ್ರ ಹೋತದ.
ಬಶ ಬಿಚ್ಚು, ಕಾಲ್ ಬಿಚ್ಚು ಬಶ, ನಿನ್ ಕಾಲ್ ಬಿತ್ತು ಬಶ, ಕಾಲ್ ಬಿತ್ತು.
ಏ ಕಾಲ್ ಬಿದ್ದರೆ ಪವಿತ್ರ ಆಗೋಲ್ರಿ ನೀವು.
ಅದ್ರ ಕಾಲ್ ಬಿದ್ರೆ ಪವಿತ್ರ ಆಗಲ್ಲ, ಕಾಲ್ ಬೀಳ್ಸುತ್ತೆ ನಿನ್ನ ಅವ್ನು ಬಿತ್ತು.
ಮಾಡ್ತೀನಿ.
ಬಶ ಹೊಯ್ಕೋಬೇಕಂದ್ರು ಕೈ ಇಲ್ಲ ಬಶ, ನಿನ್ನ ಅವ್ನು ತೆಗಿಯಪ್ಪ ಗಪ್ಪ ಮುಗುಳಿ ಮುಗುಳಿ ಸುಡಕತ್ತ ನಿನ್ನ ಅವನು ಬಶ.
ಹಾ ಏ ಒಟ್ಟ ಒಟ್ಟ ಇನ್ನೊಂದು 5 ಮಿನಿಟ್ ತರ್ರಿ ನೀವು 10 ಅಂತ.
ಏ ನಿನ್ನ ಅವನು ಬಿಚ್ಚು ನಿನ್ನ ಅವನೇ.
ಗೌರಿ ಗಪ್ ಗಪ್ ಗಪ್ರಿ.
ಏ ಬಶ ಬಿಚ್ಚೋ ಬಶ, ಕೈ ಕಾಲು ಬಿಚ್ಚೋ ನಿನ್ನ ಅವನೇ ಬಶ.
ಏ ಗಪ್ರಿ, ಪವಿತ್ರ ಆಗತ್ರಿ ನೀವು.
ಮಂಜೋ ನಿನ್ನ ಅವನು ಬಶ, ಬಶ ಬಿಚ್ಚೋ ಬಶ.
ಏ ಗಪ್ರಿ ಗಪ್ರಿ. ಹಾ ನೋಡ್ರಿ ಪವಿತ್ರ ಆತ್ರಿ ಈಗ. ಗೌಡ ತತ್ರಾಡಿಗಿದೆ ಗಪ್ಪ ಆಗ್ಯಾರ ನೋಡಿ ಈಗ. ಪವಿತ್ರ ಅವ್ರ ಈಗ ಅವ್ರ. ಹಾ ದೊಡ್ಡ ಗೌಡ್ರ ಗಾಣಿ ಹಾಕಾರ ಅದಕ್ಕ. ಗೌಡ್ರು ಹೇಳಿ ಬರ್ತೀನಿ ಹೋಗಿ ಮೊದಲ ಗೌಡ್ರನ್ನ ಪವಿತ್ರ ಮಾಡಿ ಅಂತ ಹೇಳಿ.